ಇವನು ನನ್ನ ಗಂಡ ಕಣೆ. ರೀ, ಮನೆಗ್ ಬಂದು 3 ದಿನ ಆಯ್ತು ರೀ. ಈ ರೀತಿ ಯಾವ ಜೊತೆನೋ ಕುಡ್ಕೊಂಡು ಕುಣಿದಿದ್ದೀರಲ್ಲ, ನಿಮ್ಗೇನು ಅನ್ಸಲ್ವಾ? ನಿಮ್ ದಮ್ಮ ಅಂತೀನಿ, ಬನ್ನಿ ಮನೆಗೆ.
ಹೇ ಬಿಡ ಕೈನ, ನಿನ್ನನ್ಯಾರೇ ಇಲ್ಲಿ ಬರಕ್ ಕೇಳದ್ದು? ನಾನು ಕುಡ್ಕೊಂಡಾರ ಇರ್ತೀನಿ, ಕುಡ್ಕೊಂಡಾರ ಇರ್ತೀನಿ, ಅದನ್ ಕೇಳಕ್ಕೆ ನೀನ್ ಯಾರೇ ನಾಯಿ?
ನೋಡಿ, ನನ್ನ ಮೇಲೆ ನಿಮ್ಗೆ ಸಾವಿರ ಕೋಪ ಇರ್ಲಿ, ನಾನ್ ತಪ್ಪು ಮಾಡಿದೀನ? ಬನ್ನಿ ಮನೆಗೆ ಹೋಗಿ ನನ್ನನ್ನ ಹೊಡೆದು ಬಡ್ದು ಸಾಯಿಸ್ರಿ. ಬರಲ್ಲ ಅಂತ ಮಾತ್ರ ಹೇಳ್ಬೇಡಿ, ಮನೆಗ್ ಬನ್ನಿ ಅಂದ್ರೆ.
ಏ ನಾಯಿ, ಆ ಮನೆ ಬಂದು ನಿನ್ ಜೊತೆ ಸಂಸಾರ ಮಾಡಕ್ಕೆ ನನ್ಗೆ ಇಷ್ಟ ಇಲ್ಲ ಕಣೆ. ನೀನ್ ಯಾವತ್ತು ಸತ್ಯ ವಿಷಯ ಕೇಳ್ತೀಯೋ ಅವತ್ತೇ ಕಣೆ ಬರೋದು ನಾನು ಮನೆಗೆ, ಅವತ್ತೇ ಇಲ್ಲಿಂದ ತೊಲಗೆ ನಾಯಿ.
ಹೌದು ರೀ, ನಿಮ್ಮಂತವ್ರನ್ನ ಕಟ್ಕೊಂಡಿದೀವಲ್ಲ ನಾವು ನಾಯಿಗಳೇ. ಯಾಕ್ ಗೊತ್ತಾ? ನೀವು ಕುಡ್ಕೊಂಡು ಹೊತ್ತಿಲ್ದೊತ್ತಿಗೆ ಮನೆಗ್ ಬಂದಾಗ ನಿಮಗೋಸ್ಕರನೇ ಕಾಯ್ಕೊಂಡಿದ್ದು, ನಿಮಗ್ ಊಟ ಬಡಿಸಿ ನಿಮ್ ಎಂಜಲ್ ತಟ್ಟೆನ ಎತ್ತು ತೊಳಿತೀವಲ್ಲ, ನಾವು ನಾಯಿಗಳೇ ಕಣ್ರಿ, ನಾಯಿಗಳೇ. ನೋಡಿ, ನೀವು ನನಗೆ ಎಷ್ಟೇ ಅವಮಾನ ಮಾಡಿದ್ರು ಸರಿ, ಈ ಸೂಳೆ ಜೊತೆ ಹೋಗೋದಿಕ್ಕೆ ನಾನ್ ಬಿಡಲ್ಲ. ಬನ್ನಿ
ಏ ಬಿಡೆ ಮನೆ. <laughs> ಆ ಮನೆ ಬಂದು ನಿನ್ನಂತ ಬೇವರ್ಸಿ ಮುಖ ನೋಡಕ್ಕೆ ನಂಗೆ ಇಷ್ಟ ಇಲ್ಲ. ನೀ ಸತ್ತಿ ಮಲಗಿರೋ ಸುದ್ದಿನ ನಾನು ಯಾವತ್ ಕೇಳ್ತೀನೋ ಅವತ್ತೇ ಕಣೆ ಮನೆ ಬರೋದು, ಅವತ್ತೇ. ಮತ್ತೆ ಈ ನಿನ್ ಮುಖ ತೋರ್ಸ್ಬೇಡ, ಹೋಗ್ತಾ ಇರೋ ನಾಯಿ. ಮತ್ತೆ ಈ ಮುಖ ತೋರ್ಸ್ಬೇಡ, ಹೋಗೆ ನಾಯಿ.
ರೀ. ನೋಡಿ, ನಾನ್ ಮಾತ್ರ ನನ್ ದೇಹದಲ್ಲಿ ಉಸಿರು ಇರೋವರೆಗೂ ಇವಳ ಜೊತೆ ಹೋಗೋದಕ್ ನಾನ್ ಬಿಡೋದಿಲ್ಲ.
ಏ ಬಿಡ.
ಬನ್ನಿ ಬನ್ರಿ, ಮನೆಗೆ ಹೋಗೋಣ.
ಕಮಾನ್ ಡಾರ್ಲಿಂಗ್, ಇವಳು ಮಾತು ಕೇಳ್ತಿದ್ರೆ ಹುಚ್ಚಿಡಿತೈತೆ. ಮೊದಲು ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಆರಾಮಾಗಿ ಕಾಲ ಕಳಿಯೋದ. ಬಾ darling, come on darling, come on.
ರೀ, ರೀ, ಬೇಡ ಅಂದ್ರೆ ನನ್ ಬಿಟ್ಟು ಹೋಗ್ಬೇಡ್ರಿ, ನನ್ ಬಿಟ್ಟು.
ಆ ಸೂತ್ರಧಾರನು ಆಡಿಸಿದಂತೆ. ಆ.